ಹಲೋ,
ಹಲೋ,
ಬ್ರಹ್ಮಾಂಡ ಗುರೂಜಿಗಳಿಲ್ವಾ?
ಇಲ್ಲ, ಎಲ್ಲ ಹೋಗಿದ್ದಾರೆ ಹೇಳಕ್ಕೆಪ್ಪ.
ಇಲ್ಲಮ್ಮ, ಅವರು ಒಂಚೂರು ಆ, ಇದು ಸಿ ಎಂ ಅವ್ರದ್ದೇನೋ ಭವಿಷ್ಯ ಹೇಳಿದ್ದಾರೆ, ಕುರ್ಚಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಕೆಡುತ್ತೆ ಅಂತ. ಅದು ಸ್ವಲ್ಪ ಕೇಳ್ಬೇಕಾಗಿತ್ತಮ್ಮ.
ಗೊತ್ತಿಲ್ಲಪ್ಪ, ಇದೆಲ್ಲ ಹೋಗಿದ್ದಾರೆ ಕಾರ್ಯಕ್ರಮಕ್ಕೆ.
ಎಲ್ಲಿ ಹೋಗಿದಾರಮ್ಮ? ಅವ್ರನ್ನೊಂಚೂರು ಭೇಟಿ ಆಗ್ಬೇಕಲ್ಲಮ್ಮ ನಾವು. ಸಿ ಎಮ್ದು ಆರೋಗ್ಯ ಹೆಂಗಿದೆ ಏನು ಅಂತ ಕೇಳ್ಬೇಕು, ಭಯ ಪಡಿಸ್ತಾ ಇದಾರೆ ಅವರು.
ಬಂದ್ಮೇಲೆ ಹೇಳ್ತೀನಪ್ಪ.
ಅಲ್ಲಮ್ಮ, ಅವರು ಕುರ್ಚಿ ಬಿಡ್ಲಿಲ್ಲ ಅಂದ್ರೆ ಏನೋ ಆರೋಗ್ಯ ಕೆಡುತ್ತಂತೆ. ಇವ್ರ ಆರೋಗ್ಯ ಹೆಂಗಿದ್ಯಮ್ಮ? ಚೆನ್ನಾಗಿದ್ಯಾ ಆರೋಗ್ಯ ಇವ್ರಿಗೆ? ಹಲೋ, ಅಲ್ಲಮ್ಮ, ಒಬ್ಬ ಮುಖ್ಯಮಂತ್ರಿ ಕುರ್ಚಿಲ್ ಕೂತಿರೋರ್ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಯಾವ ರೀತಿ ಭವಿಷ್ಯ ಹೇಳ್ತಾರೆ, ಯಾರ್ದು ಭವಿಷ್ಯ ಹೇಳ್ತಾರೆ?
ಹಲೋ, ಅವ್ರು ಬಂದ್ಮೇಲೆ ಮಾತಾಡ್ಕೊಳಪ್ಪ ನಾನು.
ಇವ್ರು ಟಿವಿಗಳ ಮುಂದೆ ಕೂತ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡೋಕೆ ಯಾರಮ್ಮ ಇವ್ರಿಗೆ ಹಕ್ಕು ಕೊಟ್ಟಿರೋದು? ಇವ್ರಿಗೆ ಬಂದು ಕೇಳ್ತಾರಲ್ಲ ಭವಿಷ್ಯನ, ಅವ್ರಿಗೆ ಭವಿಷ್ಯ ಹೇಳಕ್ ಹೇಳಿ. ಇವ್ರು ಯಾರ್ಯಾರ್ದೋ ಭವಿಷ್ಯ ಹೇಳಕ್ಕಲ್ಲ. ಇವ್ರು ಹೇಳಿರೋ ಭವಿಷ್ಯಗಳು ಎಷ್ಟು ಸತ್ಯ ಆಗಿದೆಯಮ್ಮ? ಏನಾದ್ರು ನಿಮ್ಮ ಹತ್ರ ಲಿಸ್ಟ್ ಇದ್ರೆ ಕೊಡ್ತೀರಾ? ಹಲೋ, ನೀವ್ ಯಾರಮ್ಮ ಮಾತಾಡೋದು?
ಅವ್ರು ಬಂದ್ಮೇಲೆ ಮಾತಾಡಿಪ್ಪ.
ನಿಮ್ಗೆ ಹೆಂಗ್ ಫೋನ್ ಕೊಟ್ರು ಅವರು? ಫಸ್ಟ್ ಫೋನ್ ಎತ್ತಿದ್ರಲ್ಲ, ಅವ್ರು ಮಾತಾಡಿದ್ರಲ್ಲ.
ಅವ್ರ ತಾಯಿ ಮಾತಾಡೋದು, ಅವರೆಲ್ಲ ಹೋಗಿದಾರಪ್ಪ.
ಹೌದಮ್ಮ, ನಿಮ್ ಕೈಲಿ ಫೋನ್ ಕೊಡೋದಲ್ಲಮ್ಮ, ತಾಯಿ ಕೈಲಿ ನಿಮ್ ಮಗ ಅವರು ಭವಿಷ್ಯ ಹೇಳ್ತಾರೆ.
ನಮ್ಮ ಇಲ್ಲೇ ಮನೇಲೇ ಇರೋದು ಇಲ್ಲಿ
ಅಲ್ಲ ಅಲ್ಲಮ್ಮ, ಈಗ ನಿಮ್ಗೂ ಮಗ ಇದಾನಲ್ವಮ್ಮ, ಅವರು Siddaramaiah ನಿಮ್ಗೆ ಮಗನ್ ತರ ಅಲ್ವಮ್ಮ? ಒಬ್ರು ಆರೋಗ್ಯದ ಬಗ್ಗೆ ಅಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ ಅಂದ್ರೆ ನೀವು ಇದನ್ನ ಒಪ್ತೀರಮ್ಮ ಒಬ್ಬ ತಾಯಿಯಾಗಿ? ಆ ಯಾವ್ದೋ ಆಸೆಗೆ ಯಾರ್ದೋ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಮನುಷ್ಯತ್ವ ಇದೆಯಾ ಇವ್ರಿಗೆ? ಹೇಳಿ, ನೀವೊಬ್ರು ತಾಯಿ, ನಾನ್ ಮಾತಾಡ್ತಾ ಇರೋದು ತಪ್ಪ ಸರಿನಾ ಹೇಳಿ ನೀವು.
ನಿಜ ನಿಜ ಸರಿನೇ.
ಅಲ್ಲಮ್ಮ, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾತಾಡ್ಬೋದಮ್ಮ?
ದುಡ್ಡುಗೋಸ್ಕರ ಅಂದ್ರೆ ಅವ್ರೇನು ದುಡ್ಡು ಗಿಡ್ಡೇನು ಎಸ್ಕೊಳಲ್ಲಪ್ಪ ಸುಮ್ಮನೆ.
ಅಲ್ಲಮ್ಮ, ಮತ್ತೆ ಏನಕ್ಕೆ ಆರೋಗ್ಯ ಕುರ್ಚಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಇವ್ರಿಗೆ ಏನಕ್ಕೆ ಕುರ್ಚಿ ವಿಷಯ? ಇವ್ರು ಸ್ವಾಮೀಜಿಗಳು ಪ್ರಚಾರ ಮಾಡ್ಬೇಕು, ಧರ್ಮ ಪ್ರಚಾರ ಮಾಡ್ಬೇಕು, ಇವ್ರಿಗೆ ರಾಜಕೀಯ ಏನಕ್ಕಮ್ಮ? ಆಮೇಲೆ ಇನ್ನೊಬ್ರದ್ದು ಆರೋಗ್ಯದ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ಕೆ ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ?
ಕೇಳಿ ಬಂದಾಗ ಹೇಳ್ತೀನಪ್ಪ.
ಅಲ್ಲ, ನಾನು ನೋಡಿ, ನೀವು ನಮ್ ತಾಯಿ ಇದ್ದಂಗೆ, ನಾನ್ ನಿಮಗ್ ಕೇಳ್ತಾ ಇದ್ದೀನಿ, ಅವ್ರು ಮಾತಾಡಿರೋದು ಸರಿನಾ ತಪ್ಪ ನೀವೇ ಹೇಳಿ.
ತಪ್ಪು ತಪ್ಪೇನೆ
ಹಾ, ಇವಾಗ ಮಾತಾಡ್ಬಿಟ್ಟು ನಿಮಗ್ ಫೋನ್ ಕೊಡ್ತಾರೆ ಅವರು. ಹಾ, ದಯಮಾಡಿ ಅವ್ರನ್ನ ಭೇಟಿ ಆಗ್ಬೇಕಮ್ಮ.
ಇಲ್ಲಪ್ಪ. ಅವ್ರನ್ನ ಅವರು ಹಸು ಕಡೆ ಹೋಗಿ ಬಂದಿದ್ದಾರೆ, ಹಸು ಕಡೆ ಹೋಗಿದ್ದಾರೆ.
ಅಲ್ಲ,
ಬಂದ ತಕ್ಷಣ ಹೇಳ್ತೀನಪ್ಪ.
ಹಾ, ದಯಮಾಡಿ ನಮಗ್ ಕಾಲ್ ಮಾಡಕ್ ಹೇಳ್ರಮ್ಮ. ಅದು ಆರೋಗ್ಯದ ಬಗ್ಗೆ ಎಲ್ಲ ಏನು ಕೇಳ್ಬೇಕು, ನಮ್ಗೊಂಚೂರು ಭಯ ಆಗ್ತಾ ಇದೆ ಅವ್ರ ಅಭಿಮಾನಿಗಳಾಗ ನಮ್ಗೆ.
ಆಯ್ತಪ್ಪ.
ಆಯ್ತು.